ಅಯೋಧ್ಯೆನೇ ಈ ರಾಮಲಲ್ಲ ಮೂರ್ತಿ ಆಯ್ತಲ್ಲ ಸರ್, ಆ ರಾಮಲಲ್ಲ ಮೂರ್ತಿ ಆಗ್ಬೇಕಾದ್ರೆ ಆ ಶಿಲೆನ ಹುಡುಕಿ ಕೊಟ್ಟರು ಕೂಡ ಇವರೇ ಸರ್.
ಹೌದು. ಹಾ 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 ಓಕೆ, ಅಂದ್ರೆ ಅದು ಮ- ಶಿಲಾ ತಜ್ಞರು.
ಅವರು ಶಿಲ್ಪಿಗಳು ಸರ್ ಇವರು. ಹಾ, ಇವರು ದೊಡ್ಡ ಆ ಶಿಲಾ ತಜ್ಞರು ಇವರು. ಹಾ, ಶಿಲಾ ತಜ್ಞರು.
ಯಾವ ಶಿಲೆ ಎದಕ್ ಬರ್ತದೆ ಏನಿಲ್ಲ ಅಂತ ಅವ್ರಿಗೆ ಅಷ್ಟು ಮಾಹಿತಿ ಇದೆ.
ಹಾ ಸರ್, ಹಾ, ಅವರೆಲ್ಲ ಅಧ್ಯಯನ ಮಾಡಿ ಆ ಆ ಶಿಲೆನ ಕಳಿಸಿಕೊಟ್ಟಿರ್ತಕ್ಕಂಥವ್ರು ಶಿಲ್ಪಿಗಳು ಸರ್ ಇವರು. ಬಹಳ ಅತಿ ಸೂಕ್ಷ್ಮವಾಗಿ ಮಾಡಿರ್ತಕ್ಕಂಥ ಕೆಲಸ ಸರ್ ಇದು.
ಹಾ, ಈ ಡಿಸೈ ಡಿಸೈನ್ ಬಗ್ಗೆ. ಹಾ ಹಾ
ಬಹಳ ಸೂಕ್ಷ್ಮ ಸರ್. ಎಲ್ಲ ಬೆರಳು ಉ- ಉಗುರು ಸುಧಾ ಇರುತ್ತೆ ಇಲ್ಲಿ ಎಲ್ಲ ಉಂಗುರಗಳು ಎಲ್ಲ ಈ ಬಳೆ ಒಂದೇ ಕಲ್ನಾಗ ಮಾಡಿರ್ತಕ್ಕಂಥ ಸರ್ ಇದೆಲ್ಲ.
ಹಾ ಹಾ
ಇದು ಪೀಸ್ ಮಾಡಿಲ್ಲ ಅದು.
ಹಾ ಹಾ ಅದೇ ಕಲ್ಲಿಗೆ ಕೆತ್ಕೊಂಡು ನಾವು ರಿಂಗ್ ಇಲ್ಲೇ ಮಾಡ್ಕೊಂಡಿದ್ವಿ.
ಹ್ಮ್, ಅದೇ ಕಲ್ನಾಗ ಮಾಡ್ಕೊಂಡು ಎಲ್ಲ ಕೆಲಸ ಆದ್ಮೇಲೆ ಇದು ಬಿಡಿಸ್ಯಾರ ಸರ್. ಇದು ಒಂದು, ಇದು ಒಂದ್ ಎರಡು ಬಿಡಿಸ್ಯಾರ್ರಿ.
ಹ್ಮ್ ಹ್ಮ್
ಉಳ್ದು ಅಷ್ಟೇ ಇದೆ ಸರ್. ನೀರು ಟೈಪ್ ಒಂದ್ ಎಣ್ಣೆ ಇರ್ತಾರೆ, ಅದು ಎಣ್ಣೆ ಹಚ್ಚಾರ, ಅದ್ ಸ್ವಲ್ಪ ಶೈನಿಂಗ್ ಕಾಣ್ತಾ ಇದೆ ಅಷ್ಟೇ.
ಹ್ಮ್ ಶೈನಿಂಗ್ ಕಾಣ್ಲತ್ತೆ.
ಹಾ, ಇದನ್ನು ಕೂಡ ಎಲ್ಲ ಬಹಳ ಡೀಟೇಲ್ಸ್ ಕೆಲಸ ಮಾಡಿದ್ದಾರೆ.
ಹಾ ಹಾ ಹಾ
ಇ- ಇದು ಗದೆ ಸರ್ ಇದು.
ಹ್ಮ್ ಹ್ಮ್ ಸಲಕರಣೆ ಯಾವ ತರ ಇರ್ಬೋದು?
ಆ ಕೆತ್ತನೆ ಸಲಕರಣೆಗಳು ಅವ್ರು ಎಷ್ಟು ಪರಿಪೂರ್ಣ ಅವ್ರ ಕೆಲಸ ಮಾಡ್ಬೇಕಂತ ಏನು ವಿಚಾರ ಮಾಡ್ಕೊಂತಾರ, ಅವ್ರವರೇ ಆ ಕೆಲವು ಟೂಲ್ಸ್ ಗಳನ್ನು ಮಾಡ್ಕೊಂತಾರೆ ಸರ್.
ಹ್ಮ್ ಅವಾಗೆ ಅವರೇ ರೆಡಿ ಮಾಡ್ಕೋತಾರೆ.
ಹ್ಮ್, ಅವರೇ ಮಾಡ್ಕೊಂತಾರೆ. ಅಂದ್ರೆ ಅವ್ರಿಗೆ ಯಾವ ರೀತಿ ಬೇಕಂತ ಅವ್ರಿಗೆ ಗೊತ್ತಾಗತ್ತೆ ಸರ್.
ಹಾ ಹಾ
ನಾ ಈ ರೀತಿ ಈ ಕೆಲಸಗಳನ್ನ ಅದ್ರಾಗ ಮಾಡ್ಬೇಕಾದ್ರ ಆ ಟೂಲ್ಸ್ ಯಾವ ರೀತಿ ಮಾಡ್ಕೊಂಡ್ರ ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ ಅಂತಕೊಂಡು ಅವರೇ ವಿಚಾರ ಮಾಡ್ಕೊಂಡು ಅವ್ರ ಕಾನ್ಸೆಪ್ಟ್ದಾಗ ಅವ್ ಕೆಲವು ಟೂಲ್ಸ್ಗಳು ಎಲ್ಲ ರೆಡಿ ಮಾಡ್ಕೊಂತಾರೆ.
ಹಾ ಆ ಕೆಲಸ ಆಗ್ತದೆ. ಹ್ಮ್ ಹ್ಮ್
ಬೇಲೂರು ಹಳೆಬೀಡು ಕೆಲವು ಟೆಂಪಲ್ಗಳಲ್ಲಿ ಈಗ ಬಹಳಷ್ಟು ಕೆಲಸ ಮಾಡಿದ್ದಾರೆ.
ಹಾ ಹಾ
ಈಗ ಅದೇ ಪ್ರಕಾರ ಇಲ್ಲಿ ಒಂದು ನಮ್ಮ ಟೆಂಪಲ್ ನಡೆದ ಸರ್. ಇಲ್ಲಿ ಮೊಘಲ ಹಾನಿ ಅಂದ್ರೇನು, ಆ ಭಾರ ಎಷ್ಟೋ ಭಾರ ಇರ್ತಕ್ಕಂಥದ್ದು ಕೂಡ ಹೊತ್ಕೊಳ್ತಕ್ಕ ಶಕ್ತಿ ಇದ್ರಾಗಿರ್ತದೆ ಸರ್.
ಹಾ ಹಾ ಅಂದ್ರ ಆ ದೇವಸ್ಥಾನದ ಏನ್ ಭಾರ ಅದಲ್ರಿ,
ಹಾ, ಆ ಭಾರನ ಹೊತ್ಕೊಂಡಿರ್ತಕ್ಕಂಥ ಶಕ್ತಿ ಅಷ್ಟೇ. ಇದು ಒಂದು ಹಾ ಹಿಂದ್ ಹಿಂದಕ್ಕೆ ನೋಡ್ಲಿಕ್ಕತ್ತದ.
ಹಿಂದಕ್ ನೋಡ್ಲತ್ತದ ಪೂರ್ತಿ. ಹ್ಮ್
ಇದನ್ನು ಕೂಡ ಸ್ವಲ್ಪ ಮುಖ ಇದು ಬೇರೆ ಅದ. ಇದು ಇದ್ರ ಮ್ಯಾಲ ಇಟ್ಟದ ಮತ್ತೆ ಇದು ಹಾ ಸೊಂಡಿಲು.
ಹ್ಮ್ ಓಕೆ, ಅಂದ್ರೆ ಹಾ ಅದ ಅದ್ರ ಮ್ಯಾಗ ಪ್ರೇಮ ತೋರ್ಸೋದು.
ಹಾ ಹಾ, ಪ್ರೇಮ ತೋರ್ಸ್ತಕ್ಕಂಥದ್ದು.
ಹಾ
ಆ, ಇದು ಕೊರೋನಾ ಒಂದು ಇದು ಪೀರಿಯಡ್ ಅಂತ ಇಲ್ಲಿ ಇಲ್ಲಿ ತೋರಿಸ್ಕೊಟ್ರು ಇದು ಕಲಾವಿದರು.
ಹಾ ಓಕೆ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಸರ್, ನಾವೀಗ ನೋಡ್ತಿರುವಂತ ಇದು ಯಾವ ರೀತಿಯಾದಂತ ಕಲೆ ರೀ ಮತ್ತು ಬಳಸಿರಂತ ಮಟೀರಿಯಲ್ ಯಾವುದು?
ಸರ್ ಇದು ಇದು ಕೃಷ್ಣಶಿಲೆ ಸರ್, ಸ್ಟೋನ್ ಅಲ್ಲಿ ಇದು ಮಾಡಿರ್ತಕ್ಕಂಥದ್ದು.
ಹಾ ಹಾ
ಇದು ಶಿಲ್ಪಿಗಳು ಸುರೇಂದ್ರ ಕೆ ವಿಶ್ವಕರ್ಮ ಅಂತ ಹೇಳಿ ಬೆಂಗಳೂರಾಗ ಇರ್ತಾರ್ರಿ.
ಹಾ ಹಾ
ನಮ್ಮ ಇದು ಗುರುಗಳು ಕೂಡ ಅವರು.
ಹ್ಮ್ ಹ್ಮ್
ಆಮೇಲೆ ಈಗ ಅಯೋಧ್ಯೆನೇ ಈ ರಾಮಲಲ್ಲ ಮೂರ್ತಿ ಆಯ್ತಲ್ಲ ಸರ್, ಆ ರಾಮಲಲ್ಲ ಮೂರ್ತಿ ಆಗ್ಬೇಕಾದ್ರೆ ಆ ಶಿಲೆನ ಹುಡುಕಿ ಕೊಟ್ಟರು ಕೂಡ ಇವರೇ ಸರ್.
ಹೌದು. ಹಾ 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 ಓಕೆ, ಅಂದ್ರೆ ಅದು ಮ- ಶಿಲಾ ತಜ್ಞರು.
ಅವರು ಶಿಲ್ಪಿಗಳು ಸರ್ ಇವರು. ಹಾ, ಇವರು ದೊಡ್ಡ ಆ ಶಿಲಾ ತಜ್ಞರು ಇವರು. ಹಾ, ಶಿಲಾ ತಜ್ಞರು.
ಯಾವ ಶಿಲೆ ಎದಕ್ ಬರ್ತದೆ ಏನಿಲ್ಲ ಅಂತ ಅವ್ರಿಗೆ ಅಷ್ಟು ಮಾಹಿತಿ ಇದೆ.
ಹಾ ಸರ್, ಹಾ, ಅವರೆಲ್ಲ ಅಧ್ಯಯನ ಮಾಡಿ ಆ ಆ ಶಿಲೆನ ಕಳಿಸಿಕೊಟ್ಟಿರ್ತಕ್ಕಂಥವ್ರು ಶಿಲ್ಪಿಗಳು ಸರ್ ಇವರು.
ಹಾ ಇದು ಯಾವ ಮೂರ್ತಿ ಸರ್ ಇದು?
ಇವು ಇವು ಎಲ್ಲ ಜಯ ವಿಜಯ ಸರ್, ದ್ವಾರಪಾಲಕರು ಇವೆಲ್ಲ. ಹಾ, ದ್ವಾರಪಾಲಕರು ಇವೆಲ್ಲ.
ದ್ವಾರಪಾಲಕರು. ಹಾ ಹಾ ಈ ಡಿಸೈ ಡಿಸೈನ್ ಬಗ್ಗೆ.
ಆ ಬಹಳ ಅತಿ ಸೂಕ್ಷ್ಮವಾಗಿ ಮಾಡಿರ್ತಕ್ಕಂಥ ಕೆಲಸ ಸರ್ ಇದು.
ಹಾ ಹಾ
ಬಹಳ ಸೂಕ್ಷ್ಮ ಸರ್. ಎಲ್ಲ ಬೆರಳು ಉ- ಉಗುರು ಸುಧಾ ಇರುತ್ತೆ ಇಲ್ಲಿ ಎಲ್ಲ ಉಂಗುರಗಳು ಎಲ್ಲ ಈ ಬಳೆ, ಇದು ಗದೆ, ಇದು ಪದ್ಮ, ಶಂಖ, ಚಕ್ರ.
ಹಾ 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 ಹಾ
ಇದು ಇಲ್ಲಿ ಮಕರ ಕುಂಡಲ, ಇಲ್ಲಿ ಮಕರ ಕುಂಡಲ.
ಹಾ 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 ಮಕರ ಕುಂಡಲ.
ಹಾ, ಇವೆಲ್ಲ ಜ್ಯುವೆಲ್ರಿ ಎಲ್ಲ.
ಹಾ ಹಾ
ಇಲ್ಲಿ ಕೀರ್ತಿ ಮುಖ ಅಂತ ಹೇಳಿ ಚಿಕ್ಕ ಚಿಕ್ಕದು.
ಹಾ ಹಾ ಹಾ
ಇಲ್ಲಿ ಇದು ಕೀರ್ತಿ ಮುಖ ಸರ್. ಇದಕ್ಕೆಲ್ಲ ಇದು ಮಕರ ಕುಂಡಲಗಳು.
ಏನಂತಾರೆ ಸರ್ ಇದಕ್ಕೆ?
ಇದು ಕೀರ್ತಿ ಮುಖ ಅಂತ ಸರ್.
ಹಾ ಹಾ
ಇದು ಇದು ಮಕರಗಳು.
ಹಾ ಈಗ ನಮಗೆ ಇದು ಪ್ರಭಾವಳಿ ಏನ್ ಮಾಡ್ಯಾರಲ್ರಿ, ಸೊ ಯಾವ ಮಾದರಿ ಒಳಗ ಅದ ರೀ ಪ್ರಭಾವಳಿ?
ಹಾ, ಇದೆಲ್ಲ ಹೊಯ್ಸಳ ಶೈಲಿಯಲ್ಲಿ.
ಹೊಯ್ಸಳ ಹೊಯ್ಸಳ ಸೈಡ್.
ಹಾ, ಹೊಯ್ಸಳ ಶೈಲಿ.
ಹಾ ಹಾ ಇದು ಯಾವ ಮೂರ್ತಿ ಸರ್? ಇದನ್ನು ಅದೇ
ಇದನ್ನು ಅದೇ ಸರ್, ಈಗ ಇದ್ರದ್ದೇ ಅಪೋಸಿಟ್ ಸರ್. ಅಂದ್ರೆ ಎಡಬಲಕ್ಕೆ ಇರ್ತಕ್ಕಂಥ ಮೂರ್ತಿಗಳು.
ಅಂದ್ರೆ ಎಡ ಬಲ ಎರಡು ಸರ್. ಹ್ಮ್ ನಾವು ಇದನ್ನ ಎಲ್ಲೆಲ್ಲಿ ಬಳಸ್ಬೋದು ಸರ್? ಯಾ ಯಾವ ಮಂದಿರಗಳಲ್ಲಿ ಅಥವಾ ಹಿಂಗೆ ಈ ತರ ಬೇರೆ ಬೇರೆ?
ಆ ಮಂದಿರಗಳಲ್ಲಿ ಎಡಕ ಬಲಕ ಇಡ್ತಾರೆ ಸರ್ ಆ ದ್ವಾರಪಾಲಕರು.
ಹ್ಮ್
ಇವು ವಿಷ್ಣು ದ್ವಾರಪಾಲಕ ಸರ್ ಇವೆಲ್ಲ. ಹಾ ಹಾ ಇಲ್ಲಿ ಸೂಕ್ಷ್ಮ ಸರ್, ಇದು ಬಳೆ ಎಲ್ಲ ಬಿಡಿಸ್ಯಾರ ಸರ್.
ವಿಷ್ಣು ದ್ವಾರಪಾಲ. ಹ್ಮ್ ಹ್ಮ್ ಹಾ ಹಾ ಈ ತರ ನಮ್ಗೆ ಲೂಸ್ ಆಗಿ ಅಳ್ಳಾಡ್.
ಹಾ, ಹಳ್ಳ್ಯಾಡ್ ಸರ್, ಆ ತರ ಬಿಡಿಸ್ಯಾರ ಸರ್. ಅಷ್ಟು ಸೂಕ್ಷ್ಮ ಕೆಲಸ ಮಾಡ್ತಾರೆ.
ಹ್ಮ್ ಇಲ್ಲ ಸರ್, ಇದು ಇದು ಹೆಂಗ ಇದು ಮಾಡಿರ್ಬೋದು?
ಇದು ಬಿಡಿಸ್ಯಾರ ಸರ್, ಹಂಗೆ ಬಿಡಿಸ್ಕೊಂತ ಹೋಗ್ಯಾರ ಒಳಗಡೆ.
ಇದು ಕಲ್ಲಿಗೆ ಕಲ್ಲಿಗೆ ಸಪ್ರೇಟ್ ಮಾಡ್ರೇನ್ರಿ?
ಆ ಕಲ್ಲೇ ಒಂದೇ, ಹಾ ಒಂದೇ ಕಲ್ನಾಗ ಮಾಡಿರ್ತಕ್ಕಂಥ ಸರ್ ಇದೆಲ್ಲ. ಇದು ಪೀಸ್ ಮಾಡಿಲ್ಲ ಅದು.
ಹಾ ಹಾ ಅದೇ ಕಲ್ಲಿಗೆ ಕೆತ್ಕೊಂಡು ನಾವು ರಿಂಗ್ ಇಲ್ಲೇ ಮಾಡ್ಕೊಂಡಿದ್ವಿ.
ಹ್ಮ್, ಅದೇ ಕಲ್ನಾಗ ಮಾಡ್ಕೊಂಡು ಎಲ್ಲ ಕೆಲಸ ಆದ್ಮೇಲೆ ಇದು ಬಿಡಿಸ್ಯಾರ ಸರ್. ಇದು ಒಂದು, ಇದು ಒಂದ್ ಎರಡು ಬಿಡಿಸ್ಯಾರ್ರಿ.
ಹ್ಮ್ ಹ್ಮ್
ಉಳ್ದು ಅಷ್ಟೇ ಇಟ್ಟು ಸರ್ ಅಷ್ಟೇ.
ಹ್ಮ್ ಎಷ್ಟು ಅದ್ಭುತ ಅಲ್ಲ ಸರ್ ಇದು. ನಾವು ಬಳಿ ಸೇರ್ ಬಳಿ ಸೇರ್ಸ್ಲಾಕ್ ಬರಲ್ಲ.
ಭಾಳ ಸೇರ್ಸಕ್ಕಂತ ಸಾಧ್ಯನೇ ಇಲ್ಲ ಬಿಡ್ರಿ.
ಹಾ ಅಂದ್ರೆ ಇದೇ ಕಲ್ಲಿನೊಳಗೆ ಇಲ್ಲೇ ಹಾ
ಹ್ಞೂ ಸರ್. ಇದನ್ನು ಕೂಡ ಕೃಷ್ಣಶಿಲೆನೆ.
ಹ್ಮ್
ಆ ಬಟ್ ಇದು ಪಾಲಿಶ್ ಮಾಡೋದ್ರಿಂದ ಸ್ವಲ್ಪ ಸ್ಮೂತ್ನೆಸ್ ಕಾಣ್ತಾ ಇದೆ.
ಸ್ಮೂತ್ನೆಸ್ ಕಾಣ್ಲತ್ತ. ಹಾ ಪಾಲಿಸ್ ಅಂದ್ರ ಎದ್ರಲಿಂದ ಮಾಡೋದ್ರಿ?
ಅಂದ್ರೆ ನೀರ್ ಟೈಪ್ ಸರ್, ಅದು ಯಾವ್ದು ಕಲರ್ ಪಲರ್ ಮಿಕ್ಸ್ ಮಾಡಂಗಿಲ್ಲ ಅದಕ್ಕೆ.
ಹಾ
ಹಾ, ಆ ನೀರ್ ಟೈಪ್ ಒಂದ್ ಎಣ್ಣೆ ಇರ್ತಾರೆ, ಆ ಎಣ್ಣೆ ಹಚ್ಚಾರ ಸ್ವಲ್ಪ ಶೈನಿಂಗ್ ಕಾಣ್ತಾ ಇದೆ ಅಷ್ಟೇ.
ಹಾ ಶೈನಿಂಗ್ ಕಾಣ್ಲತ್ತ.
ಹಾ, ಇದನ್ನು ಕೂಡ ಎಲ್ಲ ಬಹಳ ಡೀಟೇಲ್ಸ್ ಕೆಲಸ ಮಾಡಿದ್ದಾರೆ.
ಹಾ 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 ಹ್ಮ್ ಹ್ಮ್
ಇದು ಗದೆ ಸರ್, ಇದು ಇದು ಅಭಯ ಹಸ್ತ ರೀ.
ಹ್ಮ್
ಈ ಶಂಖ, ಈ ಚಕ್ರ, ಇಲ್ಲಿ ಕೂಡ ಮಕರ ಕುಂಡಲ ಐತಿ ಸರ್.
ಹ್ಮ್ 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 ನಮ್ಗ ಕಿವಿ ರಿಂಗ್ ಓಲೆ ಮಾಡ್ತೀವಲ್ಲ ಅದು
ಆ ಮೊಸಳೆ ತರಗಳನ್ನ, ಹಾ, ಆ ಮಕರ ಕುಂಡಲಗಳು. ಇಲ್ಲಿನೂ ಕೂಡ ಇದು ಇದು ಕೀರ್ತಿ ಮುಖ ಇದು.
ಕೀರ್ತಿ ಮುಖಾಂತರ.
ಹಾ, ಇದೆಲ್ಲ ಮಕರ ಕುಂಡಲಗಳು.
ಹ್ಮ್ ಹ್ಮ್
ಇವೆಲ್ಲ ಜ್ಯುವೆಲ್ರಿ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್ ಸರ್, ಇದು ಭಾಳ ನೋಡ್ಲಿಕ್ಕೆ ಭಾಳ ಅತಿ ಸೂಕ್ಷ್ಮ ಕಾಣ್ತದಲ್ಲ, ಅದು ಹೆಂಗ ಕೆತ್ಲಿಕ್ಕೆ ಸಲಕರಣೆ ಯಾವ ತರ ಇರ್ಬೋದು?
ಹಾ, ಈ ಕೆತ್ತನೆ, ಆ ಕೆತ್ತನೆ ಸಲಕರಣೆಗಳು ಅವ್ರು ಎಷ್ಟು ಪರಿಪೂರ್ಣ ಅವ್ರು ಕೆಲಸ ಮಾಡ್ಬೇಕಂತ ಏನು ವಿಚಾರ ಮಾಡ್ಕೊಂತಾರ ಅವ್ರವರೇ ಆ ಕೆಲವು ಟೂಲ್ಸ್ಗಳನ್ನು ಮಾಡ್ಕೊಂತಾರೆ ಸರ್.
ಹ್ಮ್ ಅವಾಗೆ ಅವರೇ ರೆಡಿ ಮಾಡ್ಕೋತಾರೆ.
ಹ್ಮ್, ಅವರೇ ಮಾಡ್ಕೊಂತಾರೆ. ಅಂದ್ರೆ ಅವ್ರಿಗೆ ಯಾವ ರೀತಿ ಬೇಕಂತ ಅವ್ರಿಗೆ ಗೊತ್ತಾಗತ್ತೆ ಸರ್.
ಹಾ ಹಾ
ನಾ ಈ ರೀತಿ ಈ ಕೆಲಸಗಳನ್ನ ಅದ್ರಾಗ ಮಾಡ್ಬೇಕಾದ್ರ ಆ ಟೂಲ್ಸ್ ಯಾವ ರೀತಿ ಮಾಡ್ಕೊಂಡ್ರ ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ ಅಂತಕೊಂಡು ಅವರೇ ವಿಚಾರ ಮಾಡ್ಕೊಂಡು ಅವ್ರ ಕಾನ್ಸೆಪ್ಟ್ದಾಗ ಅವ್ ಕೆಲವು ಟೂಲ್ಸ್ಗಳು ಎಲ್ಲ ರೆಡಿ ಮಾಡ್ಕೊಂತಾರೆ.
ಹಾ ಆ ಕೆಲ್ಸ ಆಗ್ತದ. ಹಾ ಹಾ ಹಾ
ಹಿಂಗಾಗಿ ಅಷ್ಟು ಸೂಕ್ಷ್ಮತೆ ಕೆಲಸ ಮಾಡಕ್ ಸಾಧ್ಯ ಸರ್.
ಓಕೆ, ಅಂದ್ರೆ ನಮ್ಗ ಅವ್ರಿಗೆ ಆ ಥಾಟ್ ಬರ್ತದ.
ಹಾ, ಬರ್ತದೆ ಸರ್. ಅದು ಅದು ಕೆಲಸ ಅದು ಮಾಡಿದಾಗ ತಾನೇ ಅದು ಹೇಳ್ತದೆ ಸರ್.
ಹಾ
ಅದು ಆ ಅಷ್ಟೊಂದು ಪರಿಪೂರ್ಣ ಅದ್ರಾಗ ನಾವು ಆಳವಾಗಿ ಅಧ್ಯಯನ ಮಾಡ್ಕೊಂಡು ಅಷ್ಟು ಕೆಲಸ ಮಾಡ್ಬೇಕು ನಾವು, ಅಂದ್ರಾಗ ಅದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಕೂಡ ಇದು ಬಳೆ ಮಾಡ್ಯಾರ ಸರ್, ಎಲ್ಲ ಇದು ಬಿಡಿಸ್ಯಾರ ಅದು.
ಹ್ಮ್
ಈಗ ಅದು ಬಳೆ ಬಿಡಿಸ್ಯಾರ ಸರ್ ಇದನ್ನು.
ಹೌದು.
ಇನ್ ಡೀಟೇಲ್ ಆಗಿ ಕಾಣ್ತದ ನೋಡ್ರಿ.
ಹಾ ಸರಿ, ಎಲ್ಲ ಮಾಡ್ತಾರೆ.
ಹ್ಮ್
ಇಲ್ಲೆಲ್ಲ ಸ್ವಲ್ಪ ಜನರು ಮುಟ್ತಾರ ಅಂತ ತಿಳ್ಕೊಂಡು ಪ್ಲಾಸ್ಟಿಕ್ ಹಚ್ಚಿ ಇಟ್ಟಿವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇದ್ ಇದನ್ನು ಕಡೆಕ ಸರ್.
ಓಕೆ, ಪೂರ್ತಿ ಡೀಟೇಲ್ ಆಗಿ ಇದು ಕೆತ್ತನೆ ಮಾಡಿದ್ರು.
ಹಾ ಸರ್. ಹಾ ಹಾ ಕೆತ್ತನೆ ಮಾಡಿದ್ವಿ.
ಹ್ಮ್ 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 ಹ್ಮ್
ಇದು ದೇವ್ರ ಹೆಸರು ಅಲ್ಲಿ ವದ ವರದರಾಜ ಸ್ವಾಮಿ ಅಂತೇಳಿ.
ಹಾ ಹಾ ವರದರಾಜ ಸ್ವಾಮಿ.
ಹ್ಮ್ ಹಾ, ವರದರಾಜ ಸ್ವಾಮಿ.
ಓಕೆ.
ಈ ಪದ್ಮದಳಗಳೆಲ್ಲ ಆ ದಳದ ಮೇಲೆ ನಿಂತಿರ್ತಕ್ಕಂಥ ಸ್ವಾಮಿ.
ಹ್ಮ್ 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 ಸರಿ.
ಇದು ಸ್ಟೋನ್ ಬಂದ್ಬಿಟ್ಟು ಇದೆ, ಇದು ಕೃಷ್ಣಶಿಲೆ.
ಕೃಷ್ಣಶಿಲೆ.
ಹಾ, ಆ ಮೈಸೂರು ಕಡೆ ಸಿಗ್ತಕ್ಕಂಥ ಸ್ಟೋನ್ ಇದು.
ಹಾಂ ಹಾಂ
ಈ ಕಲ್ಲಲ್ಲಿ ನಿರ್ಮಾಣ ಮಾಡಿದ್ದಾರೆ ಇವರು ಸುರೇಂದ್ರ ಸರ್ ಅವರು, ನಮ್ಮ ಗುರುಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸ.
ಹಾಂ ಹಾಂ ಹ್ಮ್ ಹಾಂ
ಇದು ಆನೆಗಳ ಸಾಲು. ಇದು ಇದು ಎಲ್ಲಿ ಬರ್ತದೆ ಸರ್? ಇದು ದೇವಸ್ಥಾನಗಳಲ್ಲಿ ಕೆಲಸ ಮಾಡುವಾಗ ಇದು ಆನೆಗಳ ಸಾಲುಗಳನ್ನೆಲ್ಲ ಇದು ವರ್ಕ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಬೇಲೂರು, ಹಳೆಬೀಡು ಕೆಲವು ಟೆಂಪಲ್ಗಳಲ್ಲಿ ಈಗ ಬಹಳಷ್ಟು ಕೆಲಸ ಮಾಡಿದ್ದಾರೆ.
ಹಾಂ ಹಾಂ
ಈಗ ಅದೇ ಪ್ರಕಾರ ಇಲ್ಲಿ ಒಂದು ನಮ್ಮ ಟೆಂಪಲ್ ನಡೆದ ಸರ್. ಇಲ್ಲಿ ಮೊಘಲ, ಚಿತ್ತಾಪುರ್ ತಾಲೂಕು, ಇದು ಮೊಘಲ ಅಂತ ಹೇಳಿ ಒಂದು ಹಳ್ಳಿ ಇದೆ.
ಹಾಂ ಹಾಂ
ಒಂದು ಅಲ್ಲಿಂದ ಐದು ಕಿಲೋಮೀಟರ್ ಹತ್ರ ಸರ್, ರಾಮಲಿಂಗೇಶ್ವರ ಟೆಂಪಲ್ ಅಂತ.
ಹಾಂ ಓಕೆ.
ಅಲ್ಲಿ ಇದು ಕೆಲಸ ಸಲುವಾಗಿ ಇವೆಲ್ಲ ಇದು ಮಾಡಿರ್ತಕ್ಕಂಥ ಮೂರ್ತಿಗಳು ಇವೆಲ್ಲ ಆನೆಗಳು.
ಹ್ಮ್ ಹ್ಮ್ ಇದು ಕಾನ್ಸೆಪ್ಟ್ ಏನಂತ ತಿಳಿಸ್ಕೊಡ್ತದ್ರಿ ಇದು ನಮ್ಮ?
ಆನೆಗಳು ಕೆಳಗಡೆ ಭಾಗದಲ್ಲಿ ಇದು ಯೂಸ್ ಮಾಡ್ತಾರೆ. ಅಂದ್ರೆ ಆ ಟೆಂಪಲ್ಗಳಲ್ಲಿ ಆನೆ ಅಂದ್ರೇನು, ಆ ಭಾರ, ಎಷ್ಟೋ ಇದು ಭಾರ ಇರ್ತಕ್ಕಂಥದ್ದು ಕೂಡ ಹೊತ್ಕೊಳ್ತಕ್ಕ ಶಕ್ತಿ ಇದ್ರಾಗಿರ್ತದೆ ಸರ್.
ಹಾ ಹಾ ಅಂದ್ರ ಆ ದೇವಸ್ಥಾನದ ಏನ್ ಭಾರ ಅದಲ್ರಿ?
ಹಾ, ಆ ಭಾರನ ಹೊತ್ಕೊಂಡಿರ್ತಕ್ಕಂಥ ಶಕ್ತಿ ಅಷ್ಟೇ. ಇದು ಒಂದು ಪವರ್ಫುಲ್ ಒಂದು ಪ್ರಾಣಿ ಅಂತ ಹೇಳ್ಬೋದು.
ಹಾ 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 ಇದು ಬೇಸ್ಮೆಂಟ್ ಅಂದ್ರ ನಾವು ದೇವಸ್ಥಾನ ಇರ್ತದಲ್ರಿ, ಅದ್ರ ಬೇಸ್ಮೆಂಟ್ ಹಾ ಹಾ ಬೇಸ್ಮೆಂಟ್ ಮ್ಯಾಲ ಏನು ಪಿಲ್ಲರ್ ಬರ್ತಲ್ಲ ಅಲ್ಲಿ ಬಳಸ್ತಾರೆ.
ಹಾ, ಆ ತಳಭಾಗದಲ್ಲಿ ಇವನು ಯೂಸ್ ಮಾಡ್ತಾರೆ. ಹಾ, ಅಲ್ಲಿ ಯೂಸ್ ಮಾಡ್ತಾರೆ ಸರ್. ಎಲ್ಲ ಸುತ್ತಲೂ ಆನೆಗಳ ಸಾಲು.
ಹಾ ಹಾ ಹಾ
ಇವು ಆನೆಗಳು ಇದ್ರು ಕೂಡ ಇವು ಪ್ರತಿಯೊಂದು ಬೇರೆ ಬೇರೆನೇ ಅವ ನೋಡ್ರಿ ಸರ್. ಈ ಇದು ಹೆಂಗದ, ಇದು ಹಂಗಿಲ್ಲ, ಈಗ ಇದು ಬೇರೆ ಅದ.
ಹೌದೌದು ಸರ್. ಹಾ ನೋಡಿದ್ರೆ ಆಕಾರ ಒಂದ್ ಸ್ವಲ್ಪ ಚೇಂಜ್ ಅದ್ರ, ಆದ್ರ
ಹಾ ಹಾ ಇದು ಇದು ಮೂಮೆಂಟ್ ಎಲ್ಲ ಹೆಂಗ್ ಚಲನೆ ಅವ ಸರ್.
ಚೇಂಜ್ ಹಾ
ಅಂದ್ರೆ ಮೂಮೆಂಟ್ ಆಗ್ತಾ ಇದ್ದಾವೆ ಆನೆಗಳು ಅಂತ ಅನಿಸ್ತದೆ.
ಅನ್ನೋ ರೀತಿಲಿ.
ಹಾ, ಅನ್ನೋ ರೀತಿ. ಈಗ ನೋಡ್ರಿ, ಇದು ಇದು ಕಾಲು ಹಿಂದಕ್ಕೆ ಹೊಂಟದ, ಇದು ಹಿಂಗದ್ ಮೂಮೆಂಟ್ ಅದಂತ ಅನಿಸ್ತದ.
ಹಾ ಓಕೆ.
ಹಾ, ಇದನ್ನು ಕೂಡ ಇದು ಕಾಲು ಹಿಂಗ್ ಮುಂದಕ್ಕೆ ತಗೊಂಡದ, ಎಲ್ಲ ಸೊಂಡೆ ಮುಂದಕ್ಕೆ ಅದ.
ಇದು ನಮ್ಗ್ ಹ್ಮ್
ಇದು ಇದು ಈಗ ಇದು ಮುಖ ಹಿಂಗ್ ಸೈಡ್ ಇದ್ರೆ ಇದು ಸ್ವಲ್ಪ ಒಂದ್ ಸೈಡ್ ಈ ಕಡೆ ನಮ್ ಕಡೆ ಒಳ್ಳೇದ, ಇದು ಪೂರ ಈ ಕಡೆ ಒಳ್ಳೇದು, ಕ್ರಾಸ್ ಒಳ್ಳೇದು.
ಹ್ಮ್ ಹೌದು, ಹಿಂದಕ್ಕೆ ನೋಡ್ಲತ್ತದ ಪೂರ್ತಿ.
ಹಾ, ಹಿಂದ್ ಹಿಂದಕ್ಕೆ ನೋಡ್ಲಿಕ್ಕತ್ತದ.
ಹ್ಮ್
ಇದನ್ನು ಕೂಡ ಸ್ವಲ್ಪ ಮುಖ ಇದು ಬೇರೆ ಅದ. ಇದು ಇದ್ರ ಮ್ಯಾಲ ಇಟ್ಟದ ಮತ್ತೆ ಇದು.
ಹ್ಮ್ ಓಕೆ, ಅದ್ರ ಹಾ ಅದ ಅದ್ರ ಮ್ಯಾಗ ಪ್ರೇಮ ತೋರ್ಸೋದು.
ಆ ಸೊಂಡಿಲು. ಹಾ ಹಾ, ಪ್ರೇಮ ತೋರ್ಸ್ತಕ್ಕಂಥದ್ದು.
ಹಾ ಹಾ
ಈಗ ಅದೇ ಪ್ರಕಾರ ಇಲ್ಲೆಲ್ಲ ಇದನ್ನು ಕೂಡ ಅದೇ ಅದೇ ರೀತಿನೇ.
ಹಾ
ಇಲ್ಲಿ ಮಾವುತ ಇದ್ದಾನೆ, ಆನೆಗಳನ್ನ ಇಲ್ಲಿ ಮಾವುತ ಇರ್ತದೆ ನೋಡು, ಆನೆದ್ ಮಾವುತ ಬಂದು ಹಾ ಆನೆಗಳನ್ನೆಲ್ಲ ಓಡಿಸ್ಕೊಂಡು ಹೋಗ್ತಿರ್ತಾವ ನಾವು.
ಮಾವುತ ಏನ್ರಿ? ಹಾ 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 ಆನೆ ಆನೆಗೆ ನೋಡ್ಕೊಳ್ಳಿ. ಹಾ ಹಾ ಹಾ
ಇದು ಕಾರ್ನರ್ ಪೀಸ್ ಮಾಡಿದಾರೆ ಇದು ಮುಖನ, ಇದು ಕಾರ್ನರ್ ಇದು.
ಹಾ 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 ಕಾರ್ನರ್ ಎಲ್ಲಿ ಬರ್ತದೆ ಅಲ್ಲಿ
ಆ, ಅಲ್ಲಿ ಇದು ಕೂಡ ಇದು ಆನೆ ಯಾವ ರೀತಿ ಅಂತ ತಿಳ್ಕೊಂಡು ಕಲಾವಿದನ ಒಂದು ಒಂದು ಕಲ್ಪನೆಯಲ್ಲಿ ಒಂದು ಎಲ್ಲ ಸೆಟ್ಟಿಂಗ್ ಮಾಡಿದ್ದಾರೆ.
ಕಲ್ಪನೆ. ಹಾ ಹಾ
ಇಲ್ಲಿ ಒಂದು ಇಲ್ಲಿ ನೋಡೋದು, ಇಲ್ಲಿ ಬರ್ಸೋ ವಿಶೇಷ ಈಗಿಂದ ಆ, ಒಂದು ಇದು ಕೊರೋನಾ ಪೀರಿಯಡ್ ಆಯ್ತು ಸರ್, ಮೊನ್ನೆ ಬಂತಲ್ಲ, ಇದು ಮಾಸ್ಕ್ ಹಾಕ್ಯಾರ ಇದು ಎಲ್ಲಿ ಫೇಸಿಗೆ.
ಹಾ ಹ್ಮ್. ಮಾಸ್ಕ್ ಅದೇನ್ರಿ?
ಹಾ, ಮಾಸ್ಕ್ ಐತ್ ನೋಡಿ ಸರ್.
ಹಾ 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 ಹಾ.
ಅಮ್ಮ
ಅಂದ್ರೆ ನಾವು ಆ ಕರೋನಾ ಟೈಮ್ ಅನ್ನ ಅಲ್ಲಿ ತೋರಿಸ್ಬೋದು.
ಹಾ, ಇದು ಕರೋನಾ ಟೈಮ್ ಅಲ್ಲಿ ಇದು ಕಲಾವಿದರ ಒಂದು ಕಲ್ಪನೆ, ಒಂದು ಇದು ಮಾಸ್ಕ್ ಅನ್ನ ಅಳವಡಿಸ್ಯಾರ ಇಲ್ಲಿ.
ಓಹೋ, ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಎಷ್ಟು ಮಸ್ತ್ ಐತ್ ನೋಡ್ರಿ.
ಅವ್ರ ಇಮ್ಯಾಜಿನೇಷನ್ ಅಲ್ಲಿ. ಹಾ, ಇದು ಬಹಳ ಇಂಪಾರ್ಟೆಂಟ್ ತೋರಿಸ್ಬೇಕು.
ಹೌದೌದು. ಅಂದ್ರೆ ಇದು ನಾವು ಆ, ದೇವಸ್ಥಾನಗಳಲ್ಲಿ ಹಾ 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 ಹಾ.
ಇದಕ್ಕೂ ಇದು ಮಾಸ್ಕ್ ಅದ ರೀ.
ದೇವಸ್ಥಾನಗಳಲ್ಲಿ ನಾವು ಆ, ಒಂದು ಸಂದೇಶನ ತೋರಿಸ್ಬೋದು ನೋಡ್ರಿ.
ಹಾ ಸರ್,
ಹಾ. ಇದು ಯಾವ ಕಾಲದಲ್ಲಿ ಈ ರೀತಿ ಕೆತ್ತನೆ ಮಾಡ್ತಿದ್ರು ಅಂತ?
ಮಾಡ್ತಾರೆ ಎಲ್ಲ ಹೊಯ್ಸಳ.
ಹಾ
ಆ, ಈ ಬೇಲೂರು ಹಳೆಬೀಡು ಟೆಂಪಲ್ ಒಳಗೆ ಎಷ್ಟು ಚಂದವ ಸರ್ ಕೆಲಸ ಇವೆಲ್ಲ, ಭಾಳ ಚಂದವ ಸರ್.
ಹಾ ಹಾ.
ಇಲ್ಲೇ ನಮ್ಮದು ಕಾಳಿಗೆದಾಗ ನಾವ ರೀ, ಎಷ್ಟು ಚಂದ ರೀ. ಹಾ, ಇದು ಕಾಳೇಶ್ವರ ಟೆಂಪಲ್ ಅಲ್ಲಿ ಆನೆಗಳು ಭಾಳ ಚಂದ ಅವ.
ಕಾಳೇಶ್ವರ ದೇವಸ್ಥಾನ. ಹಾ. ಓಕೆ ಓಕೆ.
ಇಂಥವೆಲ್ಲ ಭಾಳ ಅಷ್ಟ ಅಂದ್ರೆ ಈಗ ನಿರ್ಮಾಣ ಮಾಡಿರ್ತಕ್ಕಂಥ ಶಿಲ್ಪಿಗಳೆಲ್ಲ ಆ ರೀಸೆಂಟಾಗಿ ಆ ಒಂದು ವಾತಾವರಣ ಹೆಂಗ್ ಹೆಂಗಿತ್ತು ಅನ್ನೋದು ಆ, ಇದು ಕೊರೋನಾ ಒಂದು ಇದು ಪೀರಿಯಡ್ ಅಂತ ಇಲ್ಲಿ ಇಲ್ಲಿ ತೋರಿಸ್ಕೊಟ್ರು ಇದು ಕಲಾವಿದರು.
ಹ್ಮ್. ಹಾ. ಓಕೆ, ಸರಿ.
ಅದೇ ಪ್ರಕಾರ ಅವರು ಅಲ್ಲಿ ಸುರೇಂದ್ರ ಸರ್ ಅವರು ಮಾಡಿದ್ರು ಇದು ಲಿಂಗ, ಅದು ಒಂದು ಲಿಂಗ ರೀ.
ಯಾವ್ದ್ರಿ ಇದು? ಹಾ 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 ಹಾ. ಸರ್, ಲಿಂಗ ಇಲ್ಲಿ ನಮಗ್ ಬಿಡಿ ಬಿಡಿ ಭಾಗ ಕಾಣ್ಲತ್ತದ ಸರ್.
ಹಾ ಸರ್, ಇದು ವಿಶೇಷ ಅಂದ್ರೆ.
ಹಾ.